ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. India versus New Zealand third T20 ಮ್ಯಾಚಲ್ಲಿ ನಮ್ಮ ಇಂಡಿಯಾ ಗೆದ್ದ ನಂತರ ಅಭಿಷೇಕ್ ಶರ್ಮಾ ಅವರು ಪ್ರೆಸ್ ಕಾನ್ಫರೆನ್ಸಲ್ಲಿ ಏನೆಲ್ಲ ಹೇಳಿದರು, ಅದರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವು ಕೂಡ ಒಬ್ಬ ಇಂಡಿಯಾ ಟೀಮಿನ ಅಭಿಮಾನಿಯಾಗಿದ್ದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೂ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಅಭಿಷೇಕ್ ಶರ್ಮಾ ಅವರು ಮ್ಯಾಚ್ ಗೆದ್ದ ನಂತರ, ನಾವು ಟಾಸ್ ಗೆದ್ದು ಒಂದು ಬಾಲಿಂಗನ್ನ ಆಯ್ಕೆ ಮಾಡ್ಕೊಳ್ತೀವಿ, ಅಲ್ಲಿ ಒಂದು ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಒಂದು ನಾವು ಅವರು ಟಾರ್ಗೆಟ್ ಸೆಟ್ ಮಾಡಿಕೊಟ್ರೆ ಅಂದರೆ ಅದು ಚೇಸ್ ಮಾಡೋಕ್ಕೆ ನಮಗೂ ಒಂದು ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ನೋಡೋದಾದರೆ ನನಗೆ ವಿರಾಟ್ ಕೊಹ್ಲಿ ಅವರು ಕೂಡ ಹೇಳಿದರು, ನ್ಯೂಜಿಲ್ಯಾಂಡ್ ವಿರುದ್ಧ ಯಾವ ಥರ ಬ್ಯಾಟಿಂಗ್ ಆಡಬೇಕು, ಯಾವ ಬಾಲರ್ಗೆ ಯಾವ ಥರ ಅಟ್ಯಾಕ್ ಮಾಡಬೇಕು, ಹಾಗೆ ಸ್ಪಿನ್ನರ್ಗೆ ಯಾವ ಥರ ಅಟ್ಯಾಕ್ ಮಾಡಬೇಕು ಅಂತ ಹೇಳಿ. ಹೀಗಾಗಿ ನಾನು ಅದೇ ಥರ ಅವ್ರು ಯಾವ ಥರ ಹೇಳಿದ್ರಲ್ಲ ಅದೇ ಥರ ನಾನು ಆಡಿದೆ. ಒಂದು ಕೇವಲ 20 ಬಾಲ್ಗೆ 68 ರನ್ ಹೊಡಿದ್ರ ಮೂಲಕ ಒಂದು ತಂಡಕ್ಕೆ ಒಂದು ಜಾಸ್ತಿ ಮಸ್ತ್. ಹಾಗೆ ನಂದು ಇನ್ನೊಂದು ದಾಖಲೆ ಏನಾಯ್ತು ಅಂದರೆ, ಒಂದು ಹರ್ಭಜನ್ ಸಿಂಗ್ ಅವರು ಕೇವಲ 12 ಬಾಲ್ಗೆ 50 ರನ್ ಹೊಡೆದಿರ್ತಾರೆ. ನಾನು 14 ಬಾಲ್ಗೆ 50 ರನ್ ಹೊಡೆದ್ರ ಮೂಲಕ ಅದೊಂದು ಹೊಸ ದಾಖಲೆ ಮಾಡಿದ್ದೇನೆ, ತುಂಬ ಖುಷಿಯಾಗಿದೆ ಅಂತ ಹೇಳಿದ್ದಾರೆ. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಈ ಮ್ಯಾಚ್ ಸರಣಿ ಮ್ಯಾಚನ್ನು ಗೆದ್ದಿದೆ, ನನಗೂ ಕೂಡ ಒಂದು ತುಂಬ ಖುಷಿಯಾಗಿದೆ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ನೋಡೋದಾದರೆ ಸೂರ್ಯಕುಮಾರ್ ಯಾದವ್ ಅವರು ಕೂಡ ಚೆನ್ನಾಗಿ ಆಡಿದರು. ಬಟ್ ಸಂಜು ಸ್ಯಾಮ್ಸನ್ ಅವರು ಓಪನಿಂಗಲ್ಲಿ ನನ್ನ ಜೊತೆ ಸೆಟ್ ಆಗ್ತಿಲ್ವಾ ಅಥವಾ ಏನಾಗ್ತಿದೆ ಅಂತ ನನಗೂ ಕೂಡ ಗೊತ್ತಾಗ್ತಿಲ್ಲ. ಯಾಕಂದರೆ ಸಂಜು ಸ್ಯಾಮ್ಸನ್ ಅವರು ಬ್ಯಾಕ್ ಟು ಬ್ಯಾಕ್ ಎರಡು ಮ್ಯಾಚ್ ಆಯಿತು, ಒಂದು ಔಟ್ ಆಗ್ತಾ ಇದ್ದಾರೆ. ಒಂದು ಅತಿ ಅವರಿಂದ ಒಂದು ರನ್ ನಿರೀಕ್ಷೆ ಮಾಡಿದರೂ ಕೂಡ ಅಷ್ಟು ರನ್ಸ್ ಬರ್ತಾ ಇಲ್ಲ. ಒಂದು ಇವತ್ತಿನ ಮ್ಯಾಚಲ್ಲೂ ಕೂಡ ಒಂದು ಫಸ್ಟ್ ಬಾಲೇ ಔಟ್ ಆದರು. ಬಟ್ ನಾನು ಒಂದು ಒಂದು ಏಕಾಂಗಿ ಹೋರಾಟ ಕೊಟ್ಟೆ. ಯಾಕಂದರೆ ನನಗೆ ಒಂದು ನಂಬಿಕೆ ಇತ್ತು, ಈ ಪಿಚ್ಚಲ್ಲಿ ಯಾವ ಥರ ಬ್ಯಾಟಿಂಗ್ ಆಡಿದರೆ ಒಂದು ರನ್ಸ್ ಬರ್ತವೆ ಅಂತ ಹೇಳಿ ಈ ಥರ ಪ್ರೆಸ್ ಕಾನ್ಫರೆನ್ಸಲ್ಲಿ ಹೇಳಿದ್ದಾರೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ.